ನಮಸ್ಕಾರ ಬಂಧುಗಳೇ, ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮದಲ್ಲಿ ಜನ್ಮದಿನ ಆಚರಣೆ ಮಾಡಿಕೊಂಡ ಸುಜಲಾನ್ ಗ್ಲೋಬಲ್ ಸರ್ವಿಸ್ ಲಿಮಿಟೆಡ್ ಉದ್ಯೋಗಿ ಮೂರ್ತಿ ಎನ್ ಕೆಯವರು. ಬಂಧುಗಳೇ, ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ suraksha seva samasthe ilkal ದ ಅಮ್ಮ ಸೇವಾಶ್ರಮಕ್ಕೆ ಕುಷ್ಟಗಿ ಘಟಕದ ಸುಜಲಾನ್ ಗ್ಲೋಬಲ್ ಸರ್ವಿಸ್ ಲಿಮಿಟೆಡ್ಡಿನ ಉದ್ಯೋಗಿಯವರಾದ ಮೂರ್ತಿ ಎನ್ ಕೆಯವರು ತಮ್ಮ ಜನ್ಮದಿನದ ಪ್ರಯುಕ್ತ ತಮ್ಮ ಸಹ ಉದ್ಯೋಗಿಗಳೊಂದಿಗೆ ಸುರಕ್ಷಾ ಸೇವಾ ಸಂಸ್ಥೆಗೆ ಭೇಟಿ ನೀಡಿದರು. ಮೂರ್ತಿ ಎನ್ ಕೆಯವರು ಮೂಲತಃ ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ಸಿರುಗುಪ್ಪ ನಗರದವರು. ಮೂರ್ತಿ ಎನ್ ಕೆಯವರು ತಮ್ಮ ಜನ್ಮದಿನವನ್ನು ಆಶ್ರಮವಾಸಿಗಳ ಸಮ್ಮುಖದಲ್ಲಿ ಕಲ್ಲಂಗಡಿ ಹಣ್ಣು ಕಟ್ಟು ಮಾಡಿ ಆಶ್ರಮವಾಸಿಗಳಿಗೆ ಸಿಹಿ ತಿನ್ನಿಸಿ ಅವರ ಆಶೀರ್ವಾದ ಪಡೆಯುವುದರ ಮುಖಾಂತರ ತಮ್ಮ ಜನ್ಮದಿನವನ್ನು ಅತ್ಯಂತ ಸರಳವಾಗಿ ಆಚರಣೆ ಮಾಡಿಕೊಂಡರು. ಆಶ್ರಮವಾಸಿಗಳು ಕೂಡ ಮೂರ್ತಿ ಎನ್ ಕೆಯವರಿಗೆ ಆಶೀರ್ವಾದ ಮಾಡಿ ಜನ್ಮದಿನದ ಶುಭಾಶಯ ಕೋರಿದರು. ಜನ್ಮದಿನದ ಪ್ರಯುಕ್ತ ಮೂರ್ತಿ ಎನ್ ಕೆಯವರು ಆಶ್ರಮವಾಸಿಗಳಿಗೆ ರಾತ್ರಿ ಪ್ರಸಾದ ವ್ಯವಸ್ಥೆ ಏರ್ಪಡಿಸಿದ್ದರು. suraksha seva samasthe ವತಿಯಿಂದ ಮೂರ್ತಿ ಎನ್ ಕೆ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಜನ್ಮದಿನದ ಕಾರ್ಯಕ್ರಮದಲ್ಲಿ ಕುಷ್ಟಗಿ ಘಟಕದ ಸುಜ್ಲಾನ್ ಗ್ಲೋಬಲ್ ಸರ್ವಿಸ್ ಲಿಮಿಟೆಡಿನ ಉದ್ಯೋಗಿಗಳು ಹಾಗೂ ಆಶ್ರಮವಾಸಿಗಳು ಭಾಗವಹಿಸಿದ್ದರು.